Hello hi friends, welcome to my YouTube channel Pushpa vlogs Kannada. ಬನ್ನಿ, ಇವತ್ತು ಒಂದಿಷ್ಟು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಮಣ್ಣಿತ್ತಂದರೆ ಸ್ವಲ್ಪ 2 ನಿಮಿಷಗಳ ಕಾಲ ನೀರಲ್ಲೇ ನೆನೆಸಿಟ್ಟೆ ಮಣ್ಣೆಲ್ಲ ಹೋಗ್ತದೆ, ಕ್ಲೀನಾಗಿ ಬರ್ತದೆ. ಇವಾಗ ನಾನು ಚಿಪ್ಸ್ ಮಾಡುವಂಥದ್ದು ತೊಗೊಂಡು ಇವತ್ತು ಚಿಪ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನೋಡಿ ಎರಡು ಟೈಪಲ್ಲಿ ಚಿಪ್ಸನ್ನು ಮಾಡ್ಕೋಬೋದು. ಒಂದು ಪ್ಲೇನ್ ಚಿಪ್ಸ್ ಮಾಡ್ಬೋದು, ಇನ್ನೊಂದು ಡಿಸೈನ್ ಚಿಪ್ಸನ್ನು ಸಹ ನಾವು ಮಾಡ್ಬೋದು. ಮತ್ತು ಗ್ಯಾಸ್ ಮೇಲೆ ಒಂದಿಷ್ಟು ನೀರು ಹಾಕಿ ನಾನು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಇವಾಗ ನಾನು ಚಿಪ್ಸನ್ನು ಆಲೂಗಡ್ಡೆಯನ್ನು ತೊಗೊಂಡು ಈ ಟೈಪಲ್ಲಿ ಚಿಪ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಪ್ಲೇನ್ ಚಿಪ್ಸನ್ನು ತೊಗೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಮತ್ತು ನಮಗೆ ಚಿಪ್ಸ್ ನಿಮಗೆ ದೊಡ್ಡದಾಗಿ ಬೇಕಂತಂದರೆ ಆಲೂಗಡ್ಡೆಯನ್ನು ಅಡ್ಡದಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಪ್ಪ ನಮಗೆ ಸೈಜ್ ಏನು ನಡೀತಿದೆ ಅಂತೇಳಿದರೆ ಆಲೂಗಡ್ಡೆಯನ್ನು ಉದ್ದ ಸೈಜಲ್ಲಿ ಸಹ ನಾವು ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಅನ್ನು ಆಲೂಗಡ್ಡೆ ಚಿಪ್ಸನ್ನು ಕಟ್ ಮಾಡ್ಕೋಬೋದು. ಫಸ್ಟ್ ಬಂದುಬಿಟ್ಟು ಇಲ್ಲಪ್ಪ ಅಂತಿದ್ರೆ ಚಿಪ್ಸ್ ಮಾಡೋದು ಇಲ್ಲಪ್ಪ ಅಂತೇಳಿದ್ರು ಸಹ ನಾವು ಕಟ್ ಮಾಡಿ ನಾವೇ ಕೈಯಲ್ಲಿ ಸಹ ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೋದು. ಇದನ್ನು ಆದಷ್ಟು ಹುಷಾರಾಗಿ ಕಟ್ ಮಾಡ್ಕೊಳ್ಳಿ ಈ ಚಿಪ್ಸನ್ನು. ಯಾಕಪ್ಪ ಅಂತಂದರೆ ಕೈಗೆ ಹೋಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ನೋಡಿ, ನಾನು ಈ ಟೈಪಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ. ಇದೇ ಥರ ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಬನ್ನಿ, ಇವಾಗ ನೋಡಿ ಎಲ್ಲವನ್ನು ನಾನು ಈ ಸೈಜಲ್ಲಿ ನಾನು ಪ್ಲೇನ್ ಸೈಜಲ್ಲಿ ಚಿಪ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೋಡಿ, ಬಾಣಲೆ ಇಟ್ಟಿದ್ನಲ್ಲ, ನೀರು ಕಾಯಲಿಕ್ಕೆ ಇಟ್ಟಿದ್ನಲ್ಲ, ಅದನ್ನು ನಾನು ನೋಡಿ ಇವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಏನಾಗುತ್ತಪ್ಪ ಅಂದರೆ ಇನ್ನೊಂದು ಉಪ್ಪು ಬರ್ತದೆ, ಸಪ್ಪೆ ಆಗೋದಿಲ್ಲ ಚಿಪ್ಸು, ಸ್ವಲ್ಪ ಉಪ್ಪಾಗಿ ಬರ್ತದೆ. ಇನ್ನೊಂದು ಏನಪ್ಪ ಅಂದರೆ ಚಿಪ್ಸ್ ಮಾಡ್ತೀವಲ್ಲ, ಇದು ಯಾವುದೇ ರೀತಿ ಕಪ್ಪಾಗೋದಿಲ್ಲ, ಹಾಗಾಗಿ ಉಪ್ಪನ್ನು ಹಾಕಬೇಕಾಗತ್ತೆ. ಎಷ್ಟು ಇದಾದರೂ ಕೂಡ ಇದು ಕಪ್ಪಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗೆ ಬರ್ತದೆ ಅಂತೇಳಿ ನಾನು ತೋರಿಸ್ತೇನೆ ಇವಾಗ. ಇದನ್ನು ನಾನು ಇವಾಗಲೇ ಚೆನ್ನಾಗಿ ನಾನು ಕಟ್ ಮಾಡಿ ಇಟ್ಕೊಂಡಂಥ ಆಲೂಗಡ್ಡೆ ಪೀಸಸ್ನೆಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು 1-2 ನಿಮಿಷಗಳ ಕಾಲ ಕುದಿಯಲು ಬಿಡಬೇಕು. ನೋಡಿ ಇವಾಗ ಸಣ್ಣದಾಗಿ ಕುದಿ ಬಂದಿದೆ. ಅದು ಕೂಡ ಇದನ್ನು ಸ್ವಲ್ಪ 1-2 ನಿಮಿಷಗಳ ಕಾಲ ಬಿಡ್ತಾ ಇದ್ದೇನೆ ಕುದಿಯಲು. ಈ ಟೈಪಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಈ ಟೈಪಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಚಿಪ್ಸ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಯಾವಾಗ ನಾವು ಚಿಪ್ಸ್ ಬೇಕು ಅಂತೇಳಿ ಇದು ಮಾಡ್ತೇವೆ. ಆ ಟೈಮಲ್ಲಿ ನಾವು ಚಿಪ್ಸನ್ನು ಮಕ್ಕಳಿಗೆ ಕರ್ದು ಕೊಡೋದ್ರಿಂದ ತುಂಬ ಟೇಸ್ಟಾಗಿ ಬರ್ತದೆ ಇದು. ಮತ್ತು ಹೆಲ್ತಿ ಕೂಡ, ಯಾವುದೇ ಕೂಡ ಸಮಸ್ಯೆ ಆಗೋದಿಲ್ಲ. ಮತ್ತು ಹೊರಗಡೆ ತಂದು ಚಿಪ್ಸನ್ನು ತಿನ್ನೋದಕ್ಕಿಂತ ಈ ಟೈಪಲ್ಲಿ ನಾವು ಮನೆಯಲ್ಲಿ ಮಾಡಿ ಇಟ್ಕೊಂಡು ಯಾವ ಟೈಮಲ್ಲಿ ಬೇಕು ನಮಗೆ ಆ ಟೈಮಲ್ಲಿ ನಾವು ಚಿಪ್ಸನ್ನು ಕರ್ಕೊಂಡು ತಿನ್ಬೋದು. ಮಕ್ಕಳಿಗೆ ಸಹ ನಾವು ಕೊಡ್ಬೋದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗ್ತದೆ. ಮತ್ತು ಏನಪ್ಪ ಅಂದರೆ ಮಕ್ಕಳಿಗೆ ಹೋಗುವ ಬಾಕ್ಸಲ್ಲಿ ಸಹ ನಾವು ಸ್ನ್ಯಾಕ್ಸ್ ಐಟಮ್ಸನ್ನು ಹಾಕ್ತೀವಲ್ಲ, ಆವಾಗ ಕೂಡ ನಾವು ಈ ಟೈಪನ್ನು ಚಿಪ್ಸನ್ನು ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಸಹ ನಾವು ಬಾಕ್ಸಲ್ಲಿ ಹಾಕಿ ಕೊಡ್ಬೋದಲ್ಲ ಸ್ಕೂಲಿಗೆ ಹೋಗುವಾಗ. ಹಾಗಾಗಿ ಈ ಟೈಪಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಚಿಪ್ಸನ್ನು ಮಾಡಿಟ್ಕೊಳ್ಳೋದು ಆದಷ್ಟು ಒಳ್ಳೆಯದು. ನೋಡಿ, ಇವಾಗ ನಾನು ಚೆನ್ನಾಗಿ ಒಂದೆರಡು ನಿಮಿಷಗಳ ಕಾಲ ಕುದಿಸಿದ್ದೇನೆ ಇದನ್ನು. ಕುದಿ ಬಂದ ಮೇಲೆ ಇದನ್ನು ಎಲ್ಲ ಮೇಲೆ ಎಲ್ಲ ನೀರೆಲ್ಲ ಬೆಸ್ಕೊಂಡಿದ್ದೇನೆ. ನೋಡಿ, ಈ ಟೈಪಲ್ಲಿ ನಾನು ತೊಗೊಂಡು ಸೋಸ್ಕೊಂಡಿದ್ದೇನೆ. ಎಲ್ಲವನ್ನು ನೀರನ್ನು ಸೋಸ್ಕೊಂಡು ಚೆನ್ನಾಗಿ ನೀರು ಇಳಿಯಲು ಬಿಡ್ತಾ ಇದ್ದೇನೆ ಒಂದೆರಡು ನಿಮಿಷಗಳ ಕಾಲ. ಚೆನ್ನಾಗಿ ನೀರೆಲ್ಲ ಹೋದ್ಮೇಲೆ ನೋಡಿ, ಈ ಟೈಪಲ್ಲಿ ನಾನು ಒಂದು ಹಾಳೆಯನ್ನು ಹಾಸಿ ಬಿಸಿಲಿಗೆ ಇಟ್ಟಿದ್ದೆ. ಅದಕ್ಕೆ ನಾನು ಇನ್ನು ಚಿಪ್ಸನ್ನು ಹಾಕ್ಕೊತಾ ಇದ್ದೇನೆ. ಎಲ್ಲವನ್ನು ಒಂದೊಂದಾಗಿ ನಾನು ಬಿಡಿಸಿ ಬಿಡಿಸಿ ಚೆನ್ನಾಗಿ ಒಣಗಲಿಕ್ಕೆ ನಾನು ಹಾಕ್ಕೊತಾ ಇದ್ದೇನೆ. ಇದು ಆದಷ್ಟು ಒಂದೇ ದಿನದಲ್ಲಿ ಒಣಗ್ತದೆ, ಬಿಸಿಲು ಚೆನ್ನಾಗಿತ್ತಪ್ಪ ಅಂತ ಹೇಳಿದ್ರೆ. ಇಲ್ಲಪ್ಪ ಅಂತ ಹೇಳಿದ್ರೆ 2 ದಿನಗಳ ಕಾಲ ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡು ಸ್ಟಾಕ್ ಮಾಡಿ ಡಬ್ಬದಲ್ಲಿ ಇಟ್ಕೋಬೋದು. ತುಂಬ ಚೆನ್ನಾಗಿ ಬರ್ತದೆ, ತುಂಬ ಟೇಸ್ಟಾಗಿ ಬರ್ತದೆ, ತುಂಬ ಅಂದರೆ ತುಂಬ ಬಾಯಲ್ಲಿ ತುಂಬ ಚೆನ್ನಾಗಿ ಕೊಡುವಂಥದ್ದು. ನೋಡಿ, ಇದು ನಾನು ಸಂಜೆ ಟೈಮಲ್ಲಿ ನೋಡುವಾಗ ಇಷ್ಟು ಒಣಗಿದೆ. ಇದು ತುಂಬ ಸುಲಭದಲ್ಲಿ ಬರ್ತದೆ, ತುಂಬ ಸುಲಭವಾಗಿ ಮಾಡುವಂಥದ್ದು. ನೋಡಿ, ಯಾವುದೇ ರೀತಿ ಕಲರ್ ಕೂಡ ಚೇಂಜ್ ಆಗಿಲ್ಲ, ಎಷ್ಟು ವೈಟ್ ಆಗಿದೆ ಅಂತೇಳಿ. ಸಂಜೆ ಆದರೂ ಕೂಡ ಅಷ್ಟು ಒಣಗಿದೆ ಅಲ್ಲ, ಅಷ್ಟು ಒಣಗಿದ್ರು ಕೂಡ ಕಲರ್ ಚೇಂಜ್ ಆಗಿಲ್ಲ ನೋಡಿ. ಇವಾಗ ಇದನ್ನು 2 ದಿನ ಒಣಗಿಸ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಎಣ್ಣೆಯಲ್ಲಿ ಸಹ ನಿಮಗೆ ಹಾಕಿಬಿಟ್ಟು ತೋರಿಸ್ತೇನೆ. ನೋಡಿ, ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆನ ಜಾಸ್ತಿ ಬಿಸಿ ಮಾಡಲಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಮಟ್ಟಿಗೆ ಬಿಸಿ ಆದರೆ ಸಾಕಾಗ್ತದೆ. ಇದಕ್ಕೆ ಎಣ್ಣೆ ಜಾಸ್ತಿ ಎಣ್ಣೆ ಬಿಸಿ ಆದರೆ ಕೆಂಪಾಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸೇವ್ ಮಾಡಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. ಈ ಟೈಪಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಕರ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ನಾವು ಉಪ್ಪು ಸ್ವಲ್ಪ ಖಾರವನ್ನು ಸಹ ಹಾಕಿ ನಾವು ಇದನ್ನು ಹಾಕ್ಬೋದು. ಇಲ್ಲಪ್ಪ ಅಂತ ಹೇಳಿದ್ರೆ ಇದಕ್ಕೆ ಆಲ್ರೆಡಿ ಉಪ್ಪು ಹಾಕಿರ್ತೇವೆ, ಹಾಗಾಗಿ ನಮಗೆ ಏನೂ ಹಾಕಲಿಕ್ಕೆ ಬೇಕಾಗೋದಿಲ್ಲ. ನೋಡಿ, ನಾನಿವತ್ತು ಬಾಕ್ಸಿಗೆ ಸಹ ಇದನ್ನೇ ಹಾಕ್ತಾ ಇದ್ದೇನೆ. ಮಗಳಿಗೆ ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಹಾಕಿ ಬಾಕ್ಸಲ್ಲಿ ಸಹ ಹಾಕಿ ಕಳಿಸ್ತಾ ಇದ್ದೀನಿ. ಓಕೆ, ಬಾಯ್. ಮತ್ತೊಂದು ಹೊಸ ವಿಡಿಯೋಂದಿಗೆ ಸಿಗೋಣ. Thank you.